ಕಾಡಿ-ಬೇಡಿ ಒಳಗೆ ಬಂದಿದ್ದೀರಾ ಜಾನ್ವಿಗೆ ಸುದೀಪ್ ಚಾಟಿ. ಬಿಗ್ ಬಾಸ್ ಮನೆಯಲ್ಲಿ ಆ, ಪಕ್ಷಪಾತ ನಡೀತಾ ಇದೆ. ಕಲರ್ಸ್ ವಾಹಿನಿ ತಮಗೆ ಬೇಕಾಗಿದ್ದವರಿಗೆ ಸಹಾಯವನ್ನ ಮಾಡ್ತಾ ಇದೆ, ತನ್ನ ವಾಹಿನಿಗೆ ಸಂಬಂಧಪಟ್ಟವರನ್ನ ಹೊರಗೆ ಆಗ್ತಾ ಇದೆ ಅಂತ ಗಂಭೀರ ಆರೋಪವನ್ನ ಜಾನ್ವಿ ಸ್ಪರ್ಧಿಗಳ ಎದುರು ಮಾಡಿದ್ರು. ಜಾನ್ವಿಯ ಆರೋಪಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಸುದೀಪ್ ನೀಡಿದ್ದಾರೆ. ಜನ ಯಾರಿಗೆ ಕಡಿಮೆ ಮತ ಹಾಕ್ತಾರೋ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ, ಅದು ಸಾಮಾನ್ಯ. ಆದ್ರೆ ಕೆಲ ದಿನಗಳ ಹಿಂದೆ ಜಾನ್ವಿ ಮನೆ ಸದಸ್ಯರೊಟ್ಟಿಗೆ ಸ್ಪಂದನ ಬಗ್ಗೆ ಮಾತಾಡ್ತಾ ಅವರೆಲ್ಲ ವಾಹಿನಿ ಕಡೆಯವರು, ಹಾಗಾಗಿ ಅವರನ್ನ ವಾಹಿನಿನೇ ಎತ್ತಾ ಇದೆ ಅಂದ್ರು. ಅರ್ಥಾತ್ ಕಲರ್ಸ್ ಚಾನೆಲ್ ಧಾರಾವಾಹಿ ಬೇರೆ, ರಿಯಾಲಿಟಿ ಶೋಗಳಲ್ಲಿ ಕೂಡ ಕಾಣಿಸಿಕೊಳ್ಳುವವರನ್ನ ಬಿಗ್ ಬಾಸ್ ಮನೆಯಿಂದ ಬೇಗ ಹೊರಗೆ ಕಳಿಸೋದಿಲ್ಲ, ಪಕ್ಷಪಾತ ಮಾಡಲಾಗ್ತಿದೆ ಅನ್ನೋದ್ರ ಅವರ ಮಾತಿನ ಅರ್ಥ ಆಗಿತ್ತು. ಇನ್ನು ಎಪಿಸೋಡ್ನಲ್ಲಿ ಕಿಚ್ಚ ಈ ಬಗ್ಗೆ ಮಾತಾಡಿದ್ರು. ಎಪಿಸೋಡ್ ಪ್ರಾರಂಭ ಆಗ್ತಾ ಇದ್ದಂತೆ ಸುದೀಪ್ ಅವರು ವಾಹಿನಿಯಿಂದ ಬಂದವರು ಅಂತ ತಮಾಷೆಯಾಗಿ ಹೇಳಿದ್ರು. ಆಗಲೇ ಜಾನ್ವಿ ಅವರಿಗೆ ಇದು ಕಾದಿದೆ ಹಬ್ಬ ಅಂತ ಸೂಚನೆ ಕೂಡ ಸಿಕ್ಕಂತಾಯ್ತು. ಮೊದಲಿಗೆ ಸುದೀಪ್ ಅವರು ಅಶ್ವಿನಿ ಹಾಗೆ ಜಾನ್ವಿ ಅವರ ಚೇಂಜಿಂಗ್ ರೂಮ್ನಲ್ಲಿ ಮಾತಾಡಿಕೊಳ್ತಾ ಇದ್ದಂತಹ ಒಳ ಒಪ್ಪಂದದ ವಿಡಿಯೋವನ್ನ ಪ್ಲೇ ಮಾಡಿ ಜಾನ್ವಿಗೆ ಚಾಟಿಯನ್ನ ಬೀಸಿದ್ದು ಹೀಗೆ.